ಒಬ್ಬ ಅಮಾಯಕನನ್ನು ತಂದು ರಾತ್ರಿ 2 ಗಂಟೆಗೆ ಈ ರೀತಿ ಚಿತ್ರಹಿಂಸೆ ಕೊಡೋದಿದೆಯಲ್ಲ, ಇದು ನೀವು ಮಾಡಿರ್ತಕ್ಕಂಥ ದ್ರೋಹ. ಇದು ನೀವು ನೋಡ್ತೇನೆ ನಾನು. ನೀವೆಲ್ಲವೂ ಸಹ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ತೇನೆ ನಾನು. ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀರಿ ಅಂತ ನೋಡ್ತೀನಿ ನಾನು. ನಾನು ಇಲ್ಲೇ
ಸರ್, ಸರ್, ಮೇಲೆ ಸರ್, ಮೇಲೆ ಮೇಲೆ ಮೇಲೆ.
ಅದಾಗಲಿಲ್ಲ ಬಿಡಿ. ನಾನು ಇಲ್ಲೇ ಇಲ್ಲ, ನಾನು ಇವತ್ತು ನಾನು ಬೆಳಗಿನವರೆಗೆ ಇಲ್ಲೇ ಮಲಗುದು. ನಾನು ನನ್ನ ಕಾರ್ಯಕರ್ತ ನೋಡ್ರಿ, ಒಂದು ನಿಮಿಷ, ನಾ ಕುರ್ಚಿಯಲ್ಲಿ ಕುತ್ಕೊಳ್ಳೋದಿಲ್ಲ.
ತಾವು ನಮ್ಮ MLA ಕುರ್ಚಿ ಇಲ್ಲಿ ಕುರ್ಚಿ ಆಗ್ತೀವಿ ಸರ್, ಕುರ್ಚಿ ಆಗ್ತೀವಿ. ಏ ಬೇಡ ಸರ್,
ನನ್ನ ಕಾರ್ಯಕರ್ತನನ್ನು ನೀವು ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ಅಂತ ಹೇಳಿದ್ರೆ, ವಿನಾಕಾರಣ ತಂದು ಸ್ಟೇಷನ್ ಅಲ್ಲಿ ರಾತ್ರಿ ಕೂರಿಸ್ತೀರ ಅಂತ ಹೇಳಿದ್ರೆ, ನನ್ನ ಕಾರ್ಯಕರ್ತನ ಜೊತೆ ನಾನು ಮಲಗ್ತೀನಿ ಸ್ಟೇಷನ್ ಅಲ್ಲಿ.
ವಿನಾಕಾರಣ ಸರ್, FIR exclusive
ನನ್ನ ಕಾರ್ಯಕರ್ತನ ಜೊತೆ ಅವನಿಲ್ಲ ರೀ, ಅವನೇ ನೀವು ಬರ್ತೀರಿ ಈಗ ಧರ್ಮಸ್ಥಳಕ್ಕೆ ಬನ್ನಿ, ನಾ ಅವನನ್ನು ಕರ್ಕೊಂಡು ಬರ್ತೇನೆ. ಅವನನ್ನು ಕರ್ಕೊಂಡು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ, ಅವನು ಯಾವನೊಬ್ಬ ಹೇಳಿದಾನೆ ಅಂತ ಹೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುತ್ತೇನು?
ನಾನು ಕೋರ್ಟ್ ಇದೆ ಸರ್, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ
ಒಬ್ಬನ ಅಮಾಯಕನನ್ನು ಕೇಸ್ ಹಾಕಿದ್ದಂತ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ? ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಮಾಡ್ತೀರಿ ನೀವು? ಅವ್ನ್ ಕೇಸ್ ಹಾಕೋದು ಆಯ್ತಲ್ಲ ಕೋರ್ಟಲ್ಲಿ. ನೀವೇನ್ ಮಾಡ್ಬೇಕು?
ನಾವು ಕೋರ್ಟಿಗೆ
ಕೋರ್ಟಿಗೆ ನೀವು ಅಂತ 1000 ಜನ ಅಂತಂದು ನೀವು ಕೇಸ್ ಕೋರ್ಟಿಗೆ ಹಾಕಿದ್ರೆ ಕೋರ್ಟ್ ಅದರಲ್ಲಿ ಯಾರಿದ್ದಾರೆ ಅವನನ್ನು ಹಾಕಿ ನೀವು. ಯಾರು ಬೇಡ ಅಂತ ಹೇಳ್ತಾರೆ?
ಕಂಪ್ಲೇಂಟ್ ಏನು ಕೊಟ್ಟಿದ್ರೆ ಅದ್ರ ಪ್ರಕಾರ.
ಅದೆಲ್ಲ ಆಗೋದಿಲ್ಲ ಬಿಡಿ, ನಾವು ಕುತ್ಕೊಳ್ತೀವಿ.